ನಮಸ್ಕಾರ. ಸುಮಾರು ಜನರು ಕಮೆಂಟ್ಸ್ನಲ್ಲಿ ಕೇಳಿದ್ರು ಎಂಥ ಸಂದರ್ಭಗಳಲ್ಲಿ ಜಮೀನು ಸರ್ವೇ ಮಾಡುತ್ತಾರೆ ಎಂದು. ಈ ವಿಡಿಯೋದಲ್ಲಿ ಯಾವ ಸಮಯದಲ್ಲಿ ಜಮೀನು ಸರ್ವೇ ಮಾಡಿಸಬೇಕು ಅಥವಾ ಎಂಥ ಸಮಯದಲ್ಲಿ ಜಮೀನು ಸರ್ವೇ ಮಾಡಬೇಕಾಗಿ ಬರುತ್ತೆ, ಯಾವ ಕಾರಣಕ್ಕಾಗಿ ಭೂಮಾಪಕರು ಜಮೀನು ಸರ್ವೇ ಮಾಡುತ್ತಾರೆ ಪ್ರತಿಯೊಬ್ಬರಿಗೂ ನಿರ್ದಿಷ್ಟವಾಗಿ ಗೊತ್ತಿರಬೇಕು. ಅದು ಏನೆಂದರೆ, ಹೊಲ ಸರ್ವೆ ಮಾಡುವ ಕಾರಣಗಳು. ನಿಮಗೆ ಬೇಕೆನಿಸಿದಾಗ ಬಂದು ಭೂಮಾಪಕರು ಸುಮ್ಮನೆ ಜಮೀನು ಸರ್ವೇ ಮಾಡುವಂತಿಲ್ಲ. ನಿರ್ದಿಷ್ಟವಾದ ಉದ್ದೇಶ ಮತ್ತು ಕಾರಣಗಳು ಇದ್ದರೆ ಅರ್ಜಿ ಸಲ್ಲಿಸಿದಾಗ ಭೂಮಾಪಕರು ಬಂದು ನಿಮ್ಮ ಜಮೀನು ಸರ್ವೇ ಮಾಡುತ್ತಾರೆ. ಇಂತಹ ಮಾಹಿತಿ, ಇಂತಹ ವಿಡಿಯೋ ಸಿಗುವುದು ಅಪರೂಪ. ಆದ್ದರಿಂದ ವಿಡಿಯೋ ಶೇರ್ ಮಾಡಿ, ಇನ್ನೊಬ್ಬರಿಗೆ ಮಾಹಿತಿ ಗೊತ್ತಾಗಿ ಅವರೂ ಸಹ ಇನ್ನೊಬ್ಬರಿಗೆ ತಿಳಿಸಲು ಸಹಕಾರಿಯಾಗುತ್ತೆ. ಆದ್ದರಿಂದ ವಿಡಿಯೋಗೆ ಲೈಕ್ ಕೊಡಿ. ಜಮೀನು ಯಾವ ಯಾವ ಸಂದರ್ಭಗಳಲ್ಲಿ ಅಳತೆ ಮಾಡುತ್ತಾರೆ? ಅಳತೆ ಮಾಡಲು ಹಲವಾರು ಕಾರಣಗಳು ಇವೆ. ಅವುಗಳಲ್ಲಿ ಪ್ರಮುಖವಾದವು ಈಗ ಹೇಳುತ್ತೇವೆ ನೋಡಿ. ಜಮೀನಿನ ಗಡಿ ಗುರುತುಗಳು ನಾಶವಾದಲ್ಲಿ ಯಾರಾದರೂ ನಿಮ್ಮ ಜಮೀನು ಅಥವಾ ಸೈಟ್ ಅಕ್ಕಪಕ್ಕದವರು ಒತ್ತುವರಿ ಮಾಡಿಕೊಂಡಿರುತ್ತಾರೆ, ಅಥವಾ ನಿಮ್ಮ ಹೊಲದಲ್ಲಿ ಕಾಲುದಾರಿ ಮತ್ತು ರಸ್ತೆ ಬಂದಿದೆ ಎಂದು ಅಕ್ಕಪಕ್ಕದ ಜಮೀನಿನ ರೈತರು ಜಗಳ ಮಾಡುವ ಸಂದರ್ಭ ಬಂದರೆ ನಿಮ್ಮ ಜಮೀನಿಗೆ ನೀವು ಗಡಿ ಗುರುತಿಸಿ ನಿಮ್ಮ ಹೊಲದ ನಿಜವಾದ ಅಳತೆ ಮಾಪನ ಮಾಡಿ ದಾಖಲೆಯಲ್ಲಿ ಇದ್ದಷ್ಟು ಜಮೀನನ್ನು ನಿಮ್ಮ ವಶದಲ್ಲಿ ಆಗಬೇಕೆಂದ್ರೆ ಆ ಒಂದು ಜಮೀನಿಗೆ ಹದ್ದುಬಸ್ತು ಮಾಡಿ ಜಮೀನಿನ ನೈಜ ಗಡಿ ಗುರುತುಗಳನ್ನು ಗುರುತಿಸಿ ಕಲ್ಲು ನೆಟ್ಟು ಕೊಡುತ್ತಾರೆ. ಇದರಿಂದ ಅರ್ಥವಾಗುವುದು ಹದ್ದುಬಸ್ತು ಮಾಡಿಸುವಗೋಸ್ಕರ ಜಮೀನು ಸರ್ವೇ ಮಾಡುತ್ತಾರೆ ಎಂದು ಹೇಳಬಹುದು. ನಿಮಗೆ ಗೊತ್ತಿರುವಂತೆ ಒಂದು ಜಮೀನು ಪರಭಾರೆ ಅಂದರೆ ಮಾರಾಟ ಮಾಡಬೇಕೆಂದರೂ ಸಹ ಜಮೀನು ಕೊಂಡುಕೊಳ್ಳುವರು ಜಮೀನು ಸರ್ವೇ ಮಾಡಿಸಿ ತದನಂತರ ಜಮೀನಿನ ಅಳತೆಯಲ್ಲಿ ವ್ಯತ್ಯಾಸವನ್ನು ಲೆಕ್ಕ ಹಾಕಿ ಜಮೀನಿಗೆ ಹದ್ದುಬಸ್ತು ಹಾಕಿ ತದನಂತರ ಜಮೀನು ಖರೀದಿ ಮಾಡುತ್ತಾರೆ. ನಂತರ ನೋಂದಣಿ ಕ್ರಿಯೆ ಇದ್ದೇ ಇರುತ್ತೆ ಎಂದು ಹೇಳಬಹುದು. ಹದ್ದುಬಸ್ತು ಜಮೀನಿಗೆ ಯಾವ ರೀತಿ ಮಾಡಿಸಬೇಕು ಎನ್ನುವುದು ಸಹ ವಿಡಿಯೋ ಮಾಡಿದ್ದೇವೆ. ಆ ವಿಡಿಯೋ ಲಿಂಕ್ ಸಹ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರುತ್ತೇವೆ. ವಿಡಿಯೋ ನೋಡಿ, ಹದ್ದುಬಸ್ತು ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ನಿಮಗೆ ಗೊತ್ತಾಗುತ್ತೆ. ಎರಡನೇ ಘಟನೆ ನೋಡೋಣ. ಪೋಡಿ ಮಾಡುವ ಸಂದರ್ಭದಲ್ಲಿ ಸಹ ಜಮೀನು ಸರ್ವೇ ಮಾಡುತ್ತಾರೆ. ಅದು ಹೇಗೆ ಅಂದರೆ, ಒಂದು ಸರ್ವೆ ನಂಬರಿನಲ್ಲಿ ಸುಮಾರು ಹಿಸ್ಸಾ ಸಂಖ್ಯೆಗಳು ಇರುತ್ತವೆ. ಆದರೆ ಕೆಲವೊಂದು ಹಿಸ್ಸಾ ಸಂಖ್ಯೆ ಅಡಿಯಲ್ಲಿ ಬಹುಮಾಲೀಕತ್ವ ಹೆಸರುಗಳ ಒಂದೇ ಪಹಣಿಯಲ್ಲಿ ನೋಡಿರ್ತೀರ. ಅಂತ ಸಮಯದಲ್ಲಿ ಜಮೀನು ಕಾನೂನಿನ ಪ್ರಕಾರ ವಿಭಾಗಿಸಿ ಪ್ರತ್ಯೇಕ ಹೊಸ ಹಿಸ್ಸಾ ಸಂಖ್ಯೆ ಅಥವಾ ತಾತ್ಕಾಲಿಕ ಪೋಡಿ ಸಂಖ್ಯೆ ನೀಡುತ್ತಾರೆ. ಪ್ರತ್ಯೇಕ ಪಹಣಿ ಅಂದರೆ ಏಕ ಮಾಲೀಕತ್ವ ಪಹಣಿ ಮಾಡಿಕೊಳ್ಳುವ ಸಂದರ್ಭದಲ್ಲಿ ಜಮೀನು ಸರ್ವೇ ಮಾಡುತ್ತಾರೆ.
ಇದನ್ನು ಪೋಡಿ ಎಂದು ಸಹ ಕರೆಯುತ್ತಾರೆ. ಉದಾಹರಣೆಗೆ, ಕುಟುಂಬದಲ್ಲಿ ಅಣ್ಣ ತಮ್ಮಂದಿರ ಹೆಸರು ಒಂದೇ ಪಹಣಿಯಲ್ಲಿ ಇದ್ದಾಗ ಜಮೀನು ವಿಭಾಗ ಆಗಬೇಕೆಂದ್ರೆ ಇಂಥ ಹಲವಾರು ಸಮಯಗಳು ಬಂದಾಗ ಜಮೀನು ಸರ್ವೇ ಮಾಡುತ್ತಾರೆ. ಇದರಿಂದ ಪೋಡಿ ಮಾಡುವ ಸಂದರ್ಭದಲ್ಲಿ ಸಹ ಜಮೀನು ಅಳತೆ ಮಾಡುತ್ತಾರೆ ಎಂದು ಹೇಳಬಹುದು. ಇಲ್ಲಿ ನಿಮಗೆ ಪೋಡಿ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಪೋಡಿ ವಿಡಿಯೋ ಸಹ ಮಾಡಿದ್ದೇವೆ, ಅದರ ಲಿಂಕ್ ಸಹ ಡಿಸ್ಕ್ರಿಪ್ಷನ್ ಅಲ್ಲಿ ಇದೆ, ನೋಡಿ. ಪೋಡಿ ಬಗ್ಗೆ ಸಂಪೂರ್ಣ ಮಾಹಿತಿ ಗೊತ್ತಾಗುತ್ತೆ. ಇನ್ನೊಂದು ಬೇರೆ ರೀತಿಯೇ ಇರುತ್ತೆ. ಅದು ಏನೆಂದ್ರೆ, ಸರ್ಕಾರದ ನಿಯಮದಂತೆ ಒಂದು ಪೂರ್ಣ ಹಿಸ್ಸಾ ಸಂಖ್ಯೆ ಹೊಂದಿರುವ ಜಮೀನಿನ ಅರ್ಧ ಭಾಗ ಅಥವಾ ಅದರಲ್ಲಿ ತುಂಡು ಭಾಗ ಮಾರಾಟ ಮಾಡಬೇಕೆಂದ್ರೆ 11e ನಕ್ಷೆ ಬೇಕೇ ಬೇಕು. ಒಂದು ಪೂರ್ಣ ಜಮೀನಿನಲ್ಲಿ ಭಾಗ ಆಗಿರುವ ಜಮೀನಿಗೆ 11e ನಕ್ಷೆ ರೂಪದಲ್ಲಿ ಪ್ರತ್ಯೇಕ ನಕ್ಷೆ ರೂಪುಗೊಳ್ಳುತ್ತೆ. ತದನಂತರ ಅದು ಕ್ರಯ, ವಿಭಾಗ ಅಥವಾ ದಾನದ ರೂಪದಲ್ಲಿ ನೋಂದಣಿ ಮಾಡಿಕೊಳ್ಳಬಹುದು. ಇದರಿಂದ ಅರ್ಥ ಆಗುತ್ತೇನೆಂದ್ರೆ 11e ನಕ್ಷೆ ಸಮಯದಲ್ಲಿ ಸಹ ಜಮೀನು ಸರ್ವೇ ಮಾಡುತ್ತಾರೆ ಎಂದು. ಇನ್ನೂ ಅನೇಕ ಘಟನೆಗಳು ನೋಡೋಣ. ಜಮೀನು ಸರ್ವೇ ಮಾಡಬೇಕೆಂದ್ರೆ ಸುಮಾರು ಘಟನೆಗಳು ಸಂಭವಿಸುತ್ತವೆ, ನಿಮಗೂ ಸಹ ಬಂದೇ ಬರುತ್ತೆ. ಅವುಗಳನ್ನು ನೀವು ತಿಳಿದುಕೊಳ್ಳಿ. ಕುಟುಂಬ ಬೆಳೆಯುತ್ತಿದ್ದಂತೆ ಕುಟುಂಬದಲ್ಲಿ ಹಲವಾರು ಸಂದರ್ಭಗಳಲ್ಲಿ ಅಣ್ಣ ತಮ್ಮಂದಿಯರುಗಳಲ್ಲಿ ವೈಮನಸ್ಸು ಹುಟ್ಟಿರುತ್ತೆ. ಹಾಗೆ ಒಟ್ಟು ಕುಟುಂಬದ ಆಸ್ತಿಯನ್ನು ಜಂಟಿಯಾಗಿ ಅನುಭವಿಸುವುದು ಸಾಧ್ಯವಿಲ್ಲ ಎಂದಾಗ ಮನೆಯ ಎಲ್ಲ ಸದಸ್ಯರು ಪರಸ್ಪರ ಪ್ರೀತಿ ವಿಶ್ವಾಸದಿಂದಲೇ ಚರ್ಚಿಸಿ ಪಾಲು ಮಾಡಿಕೊಳ್ಳಲು ಬಯಸುತ್ತಾರೆ. ಅಂದರೆ ಜಮೀನು ಪಾಲು ಮಾಡಿಕೊಳ್ಳಲು ಬಯಸುತ್ತಾರೆ. ಇಂಥ ಸಂದರ್ಭಗಳಲ್ಲಿ ಪ್ರತ್ಯೇಕ ಪಹಣಿ ನಿಮ್ಮ ಹೆಸರಿಗೆ ಆಗಬೇಕಾದ್ರೂ ಜಮೀನನ್ನು ಅಳತೆ ಮಾಡಲೇಬೇಕಾಗುತ್ತೆ. ಹೀಗೆ ಮಾಡುವುದರಿಂದ ಭಾಗ ಆಗುವ ಜಮೀನಿಗೆ ಪ್ರತ್ಯೇಕ ನಕ್ಷೆ ಸಿಗುವುದಲ್ಲದೆ ನಿಮ್ಮ ಹಿಸ್ಸಾ ಅನುಗುಣವಾಗಿ ಹಕ್ಕುಪತ್ರ ಸಹ ಸಿಗುತ್ತೆ. ಈ ಹಿನ್ನೆಲೆಯಲ್ಲಿ ನಾವು ಏನು ಮಾಡಬೇಕೆಂದ್ರೆ, ಮೊಟ್ಟ ಮೊದಲನೆಯದಾಗಿ ಅಂದರೆ ನೀವು ಅಣ್ಣ ತಮ್ಮಂದಿಯರು ಜಮೀನು ಪ್ರತ್ಯೇಕ ಮಾಡಿಕೊಳ್ಳಬೇಕೆಂದ್ರೆ ಮೊಟ್ಟ ಮೊದಲನೆಯದಾಗಿ Akaraband ಪರಿಶೀಲಿಸಬೇಕು. ಜಮೀನಿಗೆ ಇರುವ Akaraband ಪರಿಶೀಲಿಸಬೇಕು. ಅದು ಸರಿ ಇದ್ದರೆ ಪೋಡಿಗಾಗಿ ನಾಡ ಕಚೇರಿಯಲ್ಲಿ ಅರ್ಜಿ ಕೊಡಬೇಕು. ಅರ್ಜಿಯಲ್ಲಿ ಯಾರ್ಯಾರಿಗೆ ಎಷ್ಟು ಪಾಲು ಸಿಗುತ್ತೆ ಅನ್ನೋದನ್ನು ಸ್ಪಷ್ಟವಾಗಿ ತಿಳಿಸಿ ಪೋಡಿಗೋಸ್ಕರ ಅರ್ಜಿ ಸಲ್ಲಿಸಿದರೆ ನಿಮ್ಮ ಜಮೀನು ಸರ್ವೆ ಮಾಡುತ್ತಾರೆ ಎಂದು ಹೇಳಬಹುದು. ಜಂಟಿ ಖಾತೆ ಬಗ್ಗೆನೂ ಸಹ ವಿಡಿಯೋ ಮಾಡಿದ್ದೇವೆ, ಅದರ ಲಿಂಕ್ ಸಹ ಡಿಸ್ಕ್ರಿಪ್ಷನಲ್ಲಿ ಇದೆ. ಜಂಟಿ ಖಾತೆಯನ್ನು ಸಿಂಗಲ್ ಖಾತೆಯನ್ನಾಗಿ ಯಾವ ರೀತಿ ಮಾಡಬೇಕು ಅನ್ನೋದು ಸಹ ವಿಡಿಯೋ ನೋಡಿದರೆ ನಿಮಗೆ ಗೊತ್ತಾಗುತ್ತೆ. ಪೌತಿ ಖಾತೆ ಬಗ್ಗೆ ವಿಸ್ತಾರವಾಗಿ ಹೇಳುವುದಾದರೆ, ಜಮೀನು ತಮ್ಮ ಹೆಸರಿನಲ್ಲಿರುವ ಕುಟುಂಬದ ಹಿರಿಯರು ಅಥವಾ ಆಸ್ತಿ ಹೊಂದಿರುವಂತಹ ಮನೆಯ ಸದಸ್ಯರು ಹಲವಾರು ಕಾರಣಕ್ಕಾಗಿ ಆಕಸ್ಮಿಕ ಮರಣ ಹೊಂದಿರುತ್ತಾರೆ. ಮರಣ ಹೊಂದಿರುವವರ ಹೆಸರಿನಲ್ಲಿ ಜಮೀನು ಖಾತೆ ಇದ್ದಾಗ ಅದನ್ನು ಹಕ್ಕು ಬದಲಾವಣೆ ಮಾಡಿಕೊಳ್ಳಬೇಕಾಗಿ ಬರುತ್ತೆ. ಹಾಗೆ ಕುಟುಂಬದಲ್ಲಿ ಅಣ್ಣ ತಮ್ಮಂದಿಯರು ಇದ್ದಾಗ ಜಮೀನು ಪಾಲು ಮಾಡಿಕೊಳ್ಳುವುದು ಸುಲಭದ ಮಾತಲ್ಲ ಎಂಬುದು ನಿಮಗೆ ಗೊತ್ತೇ ಇದೆ. ಸರ್ಕಾರದ ನಿಯಮದ ಪ್ರಕಾರ ವ್ಯಕ್ತಿ ಮರಣ ಹೊಂದಿದಾಗ ಅವನ ಹೆಸರಿನಲ್ಲಿದ್ದ ಆಸ್ತಿಯನ್ನು ನೇರವಾಗಿ ಪಾಲು ಮಾಡಿಕೊಳ್ಳಲು ಬರೋದಿಲ್ಲ.
ಈ ಹಿನ್ನೆಲೆಯಲ್ಲಿ ನಾವು ಪೌತಿ ಖಾತೆ ಮಾಡಿಕೊಳ್ಳಬೇಕಾಗಿ ಬರುತ್ತೆ. ಅಂದ್ರೆ ಪಹಣಿಯಲ್ಲಿರುವ ಒಟ್ಟು ಆಸ್ತಿಯನ್ನು ಯಥಾವತ್ತಾಗಿ ಕುಟುಂಬದಲ್ಲಿರುವ ಎಲ್ಲ ಸದಸ್ಯರ ಹೆಸರಿಗೆ ಜಂಟಿ ಖಾತೆ ಬದಲಾವಣೆ ಮಾಡಿಕೊಳ್ಳಬೇಕಾಗಿ ಬರುತ್ತೆ. ಹೀಗೆ ಜಂಟಿ ಖಾತೆ ಇರುವುದರಿಂದ ಸರ್ಕಾರದ ಹಲವು ಸೌಲಭ್ಯಗಳು ಪಡೆಯಲು ಆಗುವುದಿಲ್ಲ. ಹೀಗಾಗಿ ಅಣ್ಣ ತಮ್ಮಂದಿಯರು ಪರಸ್ಪರ ಪ್ರೀತಿ ವಿಶ್ವಾಸದಿಂದ ಜಮೀನು ಪಾಲು ಮಾಡಿಕೊಳ್ಳಲು ಮನಸ್ಸು ಮಾಡಿಕೊಳ್ಳಬೇಕು. ಅದರಂತೆ ಜಮೀನನ್ನು ಪಾಲು ಮಾಡಿಕೊಳ್ಳಲು ಪೋಡಿಗಾಗಿ ಅರ್ಜಿ ಸಲ್ಲಿಸಬೇಕು ಮತ್ತು ಅರ್ಜಿಯಲ್ಲಿ ಯಾರ್ಯಾರಿಗೆ ಎಷ್ಟೆಷ್ಟು ಪಾಲು ಅಂತ ಸ್ಪಷ್ಟವಾಗಿ ತಿಳಿಸಬೇಕು. ಅದರಂತೆ ಭೂಮಾಪಕರು ಬಂದು ಜಮೀನು ಅಳತೆ ಮಾಡಿ ತಮ್ಮ ತಮ್ಮ ಹೆಸರಿನಲ್ಲಿ ಪ್ರತ್ಯೇಕ ನಕ್ಷೆ ಕೊಡುತ್ತಾರೆ. ಅದನ್ನು ನಾವು ತೆಗೆದುಕೊಂಡು ನೋಂದಣಿ ಕಚೇರಿಗೆ ಹೋಗಿ ನೋಂದಣಿ ಮಾಡಿದರೆ ಮುಗಿಯಿತು. ಅಲ್ಲಿಗೆ ನಮ್ಮ ಜಮೀನಿಗೆ ಪ್ರತ್ಯೇಕ ನಕ್ಷೆ ಸಿಗುವುದಲ್ಲದೆ ನಮ್ಮ ಹೆಸರಿಗೆ ಹಕ್ಕು ಬದಲಾವಣೆಯಾಗಿ ಪಹಣಿ ಬರುತ್ತೆ. ಇದರಿಂದ ನಿಮಗೆ ಅರ್ಥ ಆಗಿರುತ್ತೆ. ಅದು ಏನಂದ್ರೆ ಪೌತಿ ಖಾತೆ ಇದ್ದಾಗ ಜಮೀನು ಯಾವ ರೀತಿ ಸರ್ವೆ ಮಾಡಿಸಬೇಕು ಎಂದು. ಪೌತಿ ಖಾತೆ ಬಗ್ಗೆ ಸಂಪೂರ್ಣ ಮಾಹಿತಿ ಉಳ್ಳ ವಿಡಿಯೋ ಸಹ ಮಾಡಿದ್ದೇವೆ. ಅದರ ಲಿಂಕ್ ಸಹ ಡಿಸ್ಕ್ರಿಪ್ಷನ್ನಲ್ಲಿದೆ. ಪೌತಿ ಖಾತೆ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಆ ವಿಡಿಯೋ ನೋಡಿ ತಿಳಿದುಕೊಳ್ಳಬಹುದು. ವಿಡಿಯೋ ನೋಡುಗರಿಗೆ ಒಂದು ಸಣ್ಣ ಮಾಹಿತಿ ಗೊತ್ತಿರಲಿ. ಕ್ರಯ ಅಂದರೆ ಉದಾಹರಣೆಗೆ ಜಮೀನು ಮಾರುವುದನ್ನು ಕ್ರಯ ಎಂದು ಕರೆಯಬಹುದು. ವಿಭಾಗ ಅಂದರೆ ಉದಾಹರಣೆಗೆ ಒಂದೇ ಜಮೀನಿನಲ್ಲಿ ಅಂದರೆ ಒಂದು ಸರ್ವೇನದಲ್ಲಿ ಎರಡು ಭಾಗ ಮಾಡುವುದು ಎಂದರ್ಥ. ದಾನ ಅಂದರೆ ತಮ್ಮ ಅಥವಾ ಅಣ್ಣ ಭೂಮಿ ಗಿಫ್ಟ್ ರೂಪದಲ್ಲಿ ಜಮೀನು ವರ್ಗಾವಣೆ ಮಾಡುವುದನ್ನು ದಾನ ಎಂದು ಕರೆಯಬಹುದು.